ಖಾಸಗಿ ಬಸ್ ಮತ್ತು ಬೈಕ್ ನಡುವೆ ಅಪಘಾತ ನಡೆದು ಬಸ್ಸಿಗೆ ಬೆಂಕಿ ಹೊತ್ತಿಕೊಂಡ ಘಟನೆ ಮದಕರಿಪುರ ಗ್ರಾಮದ ಬಳಿ ನಡೆದಿದ್ದು, ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬಚ್ಚಬಾರನಟ್ಟಿ ಗ್ರಾಮದ ರಮೇಶ್ ಮೃತಪಟ್ಟ ದುರ್ದೈವಿಯಾಗಿದ್ದು, ಅಪಘಾತದ ಬಳಿಕ ಬೈಕ್ ಬಸ್ನ ಅಡಿಯಲ್ಲಿ ಸಿಲುಕಿಕೊಂಡು ಬಸ್ಸಿನ ಕೆಳಗೆ ಸಿಲುಕಿ ಬೈಕ್ ಸ್ಪಾರ್ಕ್ ಆಗಿ ಬೆಂಕಿ ಹೊತ್ತಿಕೊಂಡು ಗಣೇಶ್ ಟ್ರಾವೆಲ್ಸ್ ಹೆಸರಿನ ಬಸ್ ಹೊತ್ತಿ ಉರಿದಿದ್ದು, ಅದೃಷ್ಟವಶಾತ್ ಬಸ್ನ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ದೌಡಾಯಿಸಿದ್ದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿತ್ರದುರ್ಗದ ಗ್ರಾಮಾಂತರ ಠಾಣಾ ಪೊಲೀಸರು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನಂದೊಂದು ಎಲ್ಲಿ ಇಕ್ಲಿ ಅಂತ ಬರ್ತದೆ. ಬರ್ರಿ, ರೋಡ್ನಾಗ ಯಾಕೆ ಓಡಾಡ್ತೀರಿ? ಈ ಕಡೆ ಬರ್ರಿ.
ಕಂಟ್ರೋಲ್ಗೆ ಹಾಕಿರಾ?
ಏಯ್, ಬರ್ರಿ ಈ ಕಡೆಗೆ.
ಏಯ್, ಆ ಕಂಟ್ರೋಲ್ಗೆ ಹಾಕಿದ್ಯಾ?
ಹ್ಞೂ, ಹೇಳಿದೀವಣ್ಣ.
ಮೆಸೇಜ್ ಹಾಕಿದ್ಯಾ?
ಇಲ್ಲ, ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ.
ಕಾವೇರಿ ಬಸ್ ಅಲ್ಲ?
ಹ್ಞೂ, ಕಾವೇರಿ ಬಸ್.